ಈ ಕಚಡ ಕಂತ್ರಿ ನನ್ನ ಮಗನೇ, ಈ ಚಂದಾಪುರದಲ್ಲಿ ಒಂದು ಏಳನೇ ಕ್ಲಾಸ್ ಓದ್ತಾರ ಹುಡುಗಿನ ಇವನೇ ಒಪ್ಕೊಂಡಿದ್ದಾನೆ. ಮಲ್ಗಾಣ ಬಾ ಅಂತ ಕರೆದು ಕೈ ಹಿಡಿದು ಐಸ್ ಕ್ರೀಮ್ ಕೊಡ್ಸಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಯಾರಿಗೂ ಹೇಳ್ಬೇಡ ಅಂತ ಎದುರಿಸಿ ಬದರಿಸಿ ಕಳ್ಸಿದಾನೆ. ಒಂದೇ ದಿನದಲ್ಲಿ ಮೂರ್ ಸತಿ ಅಟೆಂಡ್ ಮಾಡಿದ್ರೆ ನಾಯಿ ಇವನು. ದಯವಿಟ್ಟು ಪೇರೆಂಟ್ಸ್ ಎಲ್ಲಾರ್ಗು ಹೇಳ್ತಾ ಇದೀನಿ, ಫಸ್ಟ್ ನಿಮ್ ಮನೆಗಳ ಹತ್ರ ಆದಾಗ ಎದುರ್ಕೊಳ್ಳೋದ್ ಬಿಡಿ ಫಸ್ಟ್. ಇಂಥ ನಾಯಿಗಳ ಚುಪ್ಪಿ ತಗೊಂಡ್ ನೋಡ್ಬಿಟ್ಟು ನೀವೇ ಹೊಡ್ಸಾಯ್ಸಿ ಜೈಲ್ಗೆ ಹಾಕ್ಸಿರಿ. ಹಿಂಗ್ ಬಿಟ್ಟು ಬಿಟ್ಟು ಹಾಳಾಗ್ತಾ ಇದ್ದೀರಾ.
ಏನ್ ಮನ್ಸಪ್ಪ
ನಿನ್ ಏಜ್ ಏನು? ನಿನ್ನ ನಿನ್ನ ನಿನ್ನ
ಎಷ್ಟು ಅನುಭವಿಸೋಳು ಗೊತ್ತಾ ಹುಡುಗಿ?
స్కూల్కి పోయే దిగులు పడతా ఉంది కదా.
ಸ್ಕೂಲ್ ಹೋಗಲ್ಲ ಅಂತ ಇದ್ದಾಳಲ್ಲಪ್ಪ.
ఎందుకు చేసిండవు చెప్పు.
ఎవరికి వెళ్ళాలి? ఆ ఒక బిడ్డ అప్పుడప్పుడు
ಕನ್ನಡದಲ್ಲಿ ಮಾತಾಡೋ.
ಕನ್ನಡದಲ್ಲಿ.
ಎಷ್ಟೊಂದು ಎಷ್ಟ್ ಜನಕ್ ಮಾಡಿದ್ಯಾ?
ಇಲ್ಲಗನ ಅದು ಆವಾಗ ಆವಾಗ ಇದು.
ಯಾವಾಗ್ಲೂ ಆ ಹುಡುಗಿ ಯಾರೋ
ಅಲ್ಲಪ್ಪ, ಎಷ್ಟ್ ಜನಕ್ ಮಾಡಿದ್ಯಾ? ಒಂದೇ ಹುಡುಗಿಗ, ಇಬ್ಬರ್ಗ?
ಅಲ್ಲ, ಒಂದೇ.
ಅದೊಂದೇ ಹುಡುಗಿಗೆ.
ನಿನ್ನ ಹೊಡಿಯಕ್ಕೂ ಆಗಲ್ಲ ಬಿಡಿ.
ಬಿಡಿ ಮಾಮ, ಪೊಲೀಸ್ ಅವ್ರು ಬರ್ತಾ ಇದ್ದಾರೆ.
ಏನಂತ ಅಂದ್ರೆ ಕನ್ನಡದಲ್ಲಿ ಹೇಳಿ.
ಏನು?
ಮಲ್ಕೊಂತೀನಿ ಅಂತ ಕರ್ದ್ನಂತೆ.
ಕನ್ನಡದಲ್ಲಿ.
ಬನ್ನಿ ಮಲ್ಗೋಣ ಅಂತ ಕರ್ದ ಹುಡುಗಿನ.
ಹಾ.
ಏನಕ್ಕೆ ಕರ್ದ ಹುಡುಗಿನ? ಅಲ್ಲ, ತಪ್ಪಾಯ್ತಲ್ಲ.
ಗುರು ಗುರು, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಹೊಡಿಯಕ್ಕೂ
ಎಷ್ಟು ಎಷ್ಟು ಕತ್ಲಾಗಿತ್ತಾ?
ಹೊಡಿಬೇಡಿ.
ಎಷ್ಟು ಗಂಟೆಯಲ್ಲಿ?
ಇಲ್ಲಗನ ಬೆಳಕಿನಲ್ಲಿ.
ನಿನ್ನ ನೈಟ್ ಆಗಿತ್ತು, ಕತ್ಲಾಗಿತ್ತು, ನಾಟಕ ಆಡ್ಬೇಡ ಮಗನೇ.
ಮಾಮ ಮಾಮ, ಬಿಡ್ರಿ.
ಗೊತ್ತಿಲ್ಲ ಅಂದ್ರೆ ಹಾ?
ಹೊಡೆದ್ರೆ ಹೋಗ್ಬಿಡ್ತಾನೆ ಬಿಡಿ.
ಗೊತ್ತಿಲ್ಲ ಅಂದ್ರೆ
ಮಾಮ.
ಏಯ್, ಗೊತ್ತಿಲ್ಲ ಅಂದಲ್ಲ.
ಬಿಡಿ ಬಿಡಿ ಮಾಮ.
ಏನ್ ಸತ್ತೋಗ ನೀನ್ ಇಂತ ಇರ್ಬಾರ್ದು.
ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ.
ಕೂಳೆ ಕೂಳೆ ಮಗನೇ, ಮಲ್ಕೋಬ ಅಂತ ಕರ್ದ ನಿನ್ನ ಅಮ್ಮ.
ಅಣ್ಣ, ಸ್ಟೇಷನ್ ಬಿಡ್ರಿ.
ಯಾಕ್ ಚೌಟ್ರಿ ಅವ್ರು ಇವಾಗ ಹೇಳ್ರಣ.
ಸರಿ, ಸ್ಟೇಷನ್.
ಇಲ್ಲ ಅಂದಲ್ಲ, ಮಲ್ಕ ಮಲ್ಗಣ ಬಾ ಅಂತ ಕರ್ದೆ ಅಷ್ಟೇ ಅಂತ ಇವಾಗ ಹೇಳ್ರಿ. ನಿಮ್ ವಯಸ್ಸು ಮಾತಾಡಿದ್ರಲ್ಲ ಈಗ.
ಭಯ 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 ಸ್ಟೇಷನ್.
ಮಾಮ, ಬೇಡ ಮಾಮ, ಎಲ್ಲರ ಮುಂದೆ ಬೇಡ.
ಬಿಡ, ಐದು ನಿಮಿಷ ಬಿಡ ಈಗ. ಬಿಡ, ಆಯ್ತು.
ಮಾಮ.
ಅಲ್ಲ, ಬಿಡ, ಆಯ್ತು, ಒಂದ್ ನಿಮಿಷ ಬಿಡ.
ಮಾಮ.
ಕೂಳೆ ಕೂಳೆ ಸುಪ್ರಿ ತಗೊಂಡು ಬೀದಾಗ ಹಾಕ್ಬೇಕು ನೀನು. ಬಟ್ಟೆ ಬಿಚ್ಚು.
ಏನ?
ಏಯ್ ಅಪ್ಪ, ಬಿಡ, ಬಟ್ಟೆ ಬಿಚ್ಚ. ಏಯ್. ಬಿಡ, ಏನ್ ನಿನ್ನೆ ಉಳಿಯಲ್ಲ ಮಾಡಲ್ಲ.
ಮಾಮ.
ಬಟ್ಟೆ ಬಿಚ್ಚ.
ಬೈ ಬೈ, ಒಂದ್ ನಿಮಿಷ ಬೈ. ಅದೇ ತರ ಬುದ್ಧಿ ಕಲಿಬೇಕಾ ಬೇಡ ಇವಾಗ?
ಆ ಹುಡುಗಿಗೆ ಹೇಳಿರೋದು.
ನಾನು
ಇವಾಗ ಜನ ಬುದ್ಧಿ ಕಲಿಬೇಕಾ ಬೇಡ?
ಬಿಚ್ಚ, ಬಟ್ಟೆ ಬಿಚ್ಚ.
ಇವಾಗ.